Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸಾಕಷ್ಟು ಜನ ಕಮೆಂಟ್ಸ್ ಮಾಡ್ತಾನೆ ಇರ್ತಾಯಿದ್ರಿ. ಸೊ ಹಾಗಾಗಿ ಕಮೆಂಟ್ ಮೂಲಕ ನಾನು ಆನ್ಸರ್ ಮಾಡಿದ್ದೀನಿ. ಸೊ ಅದೇ ನಾನು ವಿಡಿಯೋ ಮೂಲಕ ಕೂಡ ಹೇಳಿದ್ರೆ ತುಂಬ ಜನಕ್ಕೆ ತಲುಪುತ್ತೆ. ಹಾಗಾಗಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಸಾಕಷ್ಟು ಜನಕ್ಕೆ ಡೌಟ್ ಇದ್ದಿದ್ದು ದೇವ್ರ ಮನೆ ಬಗ್ಗೆ. ಹಾಗೆ ದೇವ್ರ ಮನೆಯಲ್ಲಿ ಎಷ್ಟು ದಿನಕ್ಕೊಮ್ಮೆ ನಾವು ದೇವ್ರ ಮನೆಯಲ್ಲಿ ಅರ್ಶಿನ ಕುಂಕುಮನೆಲ್ಲ ಚೇಂಜ್ ಮಾಡಬೇಕು, ಅಥವಾ ದೀಪಕ್ಕೆ ಎಣ್ಣೆ ಹಾಕೋದ್ರಿಂದ ಹಿಡಿದು ಇದನ್ನೆಲ್ಲನೂ ಸಾಕಷ್ಟು ಕ್ವಶನ್ಗಳೆಲ್ಲನೂ ಕೇಳ್ತಾ ಇದ್ರಿ ಅಲ್ವಾ. ಹಾಗಾಗಿ ಇವತ್ತು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಫ್ರೆಂಡ್ಸ್, ಮೊದಲನೇದಾಗಿ ಅರ್ಶಿನ ಕುಂಕುಮ. ಸೊ ಅರ್ಶಿನ ಕುಂಕುಮ ಯಾವಾಗ ತೊಗೊಂಬರ್ತೀರಾ ಅಂತಂದರೆ, ಯಾವುದಾದ್ರೂ ಹಬ್ಬ ಹರಿದಿನ ಬಂದಾಗ ಹೊಸದಾಗಿ ನಾವು ಅರ್ಶಿನ ಕುಂಕುಮನ ತೊಗೊಂಡು ಬರ್ತೀವಿ. ಸೊ ತೊಗೊಂಡು ಬಂದು ದೇವ್ರ ಮನೆಯಲ್ಲಿ ನಾವು ದೇವರಿಗೆ ಅಂದ್ಬಿಟ್ಟು ಸಪ್ರೇಟಾಗಿ ಅರ್ಶಿನ ಕುಂಕುಮ ಇಡಬೇಕು. ಸೊ ಆ ಅರ್ಶಿನ ಕುಂಕುಮನ ದೇವ್ರಿಗೆ ಮಾತ್ರನೇ ಇಡಬೇಕು. ಅದು ಸಪ್ರೇಟಾಗಿ ಎರಡು ಬಟ್ಲಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಇನ್ನೆರಡು ಬಟ್ಲು ಇಡಬೇಕು. ಸೊ ನಮ್ಮ ಮನೆಯಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಕಳಶ ಹತ್ರ ಎರಡು ಇಟ್ಟಿರ್ತೀನಿ. ಆ ಕಳಶದ ಹತ್ರ ಬಂದುಬಿಟ್ಟು ದೇವ್ರ ಮನೆಯಲ್ಲಿ ಒಂದು ಕಡೆ ಅರ್ಶಿನ, ಒಂದು ಕಡೆ ಕುಂಕುಮ ಇಟ್ಟಿರ್ತೀನಿ. ಸೊ ಅದು ದೇವ್ರಿಗೆ ಹಚ್ಚೋದಕ್ಕೆ ಮಾತ್ರನೇ ಇಟ್ಟಿರ್ತೀನಿ. ಸೊ ಹಾಗೆಯೇ ಇನ್ನೊಂದು ಬಟ್ಲು ಇಟ್ಕೊಂಡಿರ್ತೀನಿ. ಸೊ ಅದು ಬಂದುಬಿಟ್ಟು ಬಂದವ್ರಿಗೆ ಯಾರಿಗಾದರೂ ಮನೆಗೆ ಬರ್ತಾರಲ್ಲ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಡೋಕ್ಕೆ, ನಾನು ಅರ್ಶಿನ ಕುಂಕುಮ ಇಟ್ಕೊಳ್ಳೋಕ್ಕೆ, ಹಾಗೆ ಹೊಸಲ್ಗೆ ಅರ್ಶಿನ ಕುಂಕುಮ ಇಡೋದಕ್ಕೆ ಅಂದ್ಬಿಟ್ಟು ಸಪ್ರೇಟಾಗಿ ಅದನ್ನು ಒಂದು ಕಡೆ ಇಟ್ಟಿರ್ತೀನಿ. ಸೊ ಈ ರೀತಿ ಮಾಡಬೇಕು. ಸೊ ನಾವು ಹಚ್ಕೊಳ್ಳೋಂಥದ್ದನ್ನೇ ದೇವ್ರಿಗೂ ಹಚ್ಚೋದು ಬರಲ್ಲ. ಹಾಗಾಗಿ ಸೊ ಈ ರೀತಿ ಮಾಡಿಟ್ಕೋಬೇಕು. ಸೊ ಸಪ್ರೇಟ್ ಸಪ್ರೇಟಾಗಿ ಮಾಡಿಟ್ಕೋಬೇಕು. ಹಾಗೆ ಎಷ್ಟು ದಿನಕ್ಕೊಂದು ಸಲ ಚೇಂಜ್ ಮಾಡಬೇಕು ಅಂತಂದರೆ, ಸೊ ನೀವೇನಾದರೂ ಹೊಸದಾಗಿ ಅರ್ಶಿನ ಕುಂಕುಮ ತೊಗೊಂಬಂದಿರ್ತೀರಲ್ಲ, ಸೊ ತೊಗೊಂಬಂದಾಗ ಅದನ್ನು ನೀವು ಖಾಲಿ ಆಗದೆ ಇರೋಂಗೆ, ಅಂದರೆ ಅರ್ಶಿನ ಕುಂಕುಮ ಬಟ್ಲು ಯಾವಾಗೂ ತುಂಬಿರಬೇಕು. ಆದಷ್ಟು ಖಾಲಿ ಆಗ್ತಿದ್ದಂಗೆ ಅರ್ಶಿನ ಕುಂಕುಮ ಬಟ್ಲನ್ನ ತುಂಬಿಸ್ತಾನೇ ಇರಿ. ಅದನ್ನು ಖಾಲಿ ಆಗೋದಕ್ಕೆ ಬಿಡಬೇಡಿ. ಸೊ ಇದರಲ್ಲಿ ನಾವು ಚೇಂಜ್ ಮಾಡಬೇಕು ಅಂತ ಯಾವುದೂ ನಿಯಮ ಇಲ್ಲ. ಸೊ ಇಷ್ಟು ದಿನಕ್ಕೆ ಚೇಂಜ್ ಮಾಡಬೇಕು ಅಂತ ಏನೂ ಇಲ್ಲ. ಒಂದು ಸಲ ನೀವು ಕೆಲವೊಬ್ಬರು ಹಬ್ಬಗಳ ಟೈಮಲ್ಲಿ ತೊಗೊಂಬರ್ತಾರೆ, ಇನ್ನು ಕೆಲವರು ಖಾಲಿ ಆದಂಗೆ ತೊಗೊಂಬರ್ತಾರೆ. ಆದಷ್ಟು ಮನೆಯಲ್ಲಿ ಅರ್ಶಿನ ಕುಂಕುಮ ಮತ್ತು ದೇವ್ರ ಮನೆಯಲ್ಲಿ ಇರೋಂಥ ಐಟಮ್ಸ್ಗಳೇನಿರುತ್ತೆ, ಅಕ್ಷತೆ ಮತ್ತು ದೀಪದ ಬತ್ತಿಗಳು, ದೀಪದ ಎಣ್ಣೆಗಳು, ಇವೆಲ್ಲನೂ ಆದಷ್ಟು ಖಾಲಿ ಆಗದೆ ಇರೋಂಗೆ ಮನೆಯಲ್ಲಿ ಇಟ್ಕೋಬೇಕಾಗತ್ತೆ.
ಸೊ ಕೆಲವೊಂದು ವಸ್ತುಗಳು ದೇವ್ರ ಮನೆಗೆ ಸಂಬಂಧಪಟ್ಟಿದ್ದು ಆದಷ್ಟು ಖಾಲಿ ಆಗದೆ ಇರೋಂಗೆ ಫಸ್ಟೇ ಎಲ್ಲನೂ ಅದನ್ನು ಸ್ಟಾಕ್ ಮಾಡಿ ಇಟ್ಕೋಬೇಕು. ಸೊ ಖಾಲಿ ಆದಮೇಲೆ ಹೋಗಿ ತೊಗೊಂಬರೋದಲ್ಲ, ಫಸ್ಟೇ ಇಟ್ಕೊಂಡಿದ್ರೆ ಒಳ್ಳೆಯದು. ಹಾಗೆಯೇ ಅರಿಶಿನ ಕುಂಕುಮನೂ ಅಷ್ಟೇ ಯಾವಾಗಲೂ ಸ್ಟಾಕ್ ಇರಬೇಕು ಮನೆಯಲ್ಲಿ. ಸೊ ಇನ್ ಕೇಸ್ ಏನಾದರೂ ಅರಿಶಿನ ಕುಂಕುಮ ಕೆಳಗಡೆ ಬಿದ್ದೋಯ್ತು, ಅಕಸ್ಮಾತಾಗಿ ಚೆಲ್ಲೋಯ್ತು ಅಂದರೆ ಕೂಡ ಏನೂ ವರೀಸ್ ಬೇಡ. ಸೊ ಇದರಿಂದ ಏನೋ ಆಗಿಬಿಡತ್ತೆ, ಅದಾಗತ್ತೆ ಇದಾಗತ್ತೆ ಅಂತೆಲ್ಲ ಟೆನ್ಷನ್ ಮಾಡ್ಕೊಳ್ಳೋದು ಕೂಡ ಏನೂ ಬೇಕಾಗಲ್ಲ. ಇದರಿಂದ ಯಾವುದೇ ಥರ ಟೆನ್ಷನ್ ಕೂಡ ಅಗತ್ಯ ಇಲ್ಲ. ಅಕಸ್ಮಾತಾಗಿ ಕೈ ತಪ್ಪಿ ಬಿತ್ತು ಅಂದರೆ ಏನೂ ಮಾಡೋಕ್ಕಾಗಲ್ಲ. ಸೊ ಅದನ್ನು ನೀಟಾಗಿ ಒರೆಸಿ ಅದನ್ನು ಗಿಡದ ಮೇಲೆ ಚೆಲ್ಬಿಡಿ, ಪರವಾಗಿಲ್ಲ. ಸೊ ಕೆಳಗಡೆ ಬಿದ್ದಿರೋಂಥ ಅರಿಶಿನ ಕುಂಕುಮನ ಎಲ್ಲಂದರೆ ಅಲ್ಲಿ ಕಾಲು ತುಳಿತ ಜಾಗದಲ್ಲೆಲ್ಲ ಹಾಕಬೇಡಿ. ಗಿಡದ ಮೇಲೆ ಹಾಕಿದ್ರೆ ಪರವಾಗಿಲ್ಲ. ಹಾಗೆಯೇ ಕೆಳಗಡೆ ಅರಿಶಿನ ಕುಂಕುಮ ಬಿದ್ದೋಯ್ತು ಅಂತ ಟೆನ್ಷನ್ ಕೂಡ ಬೇಡ. ಯಾಕಂದರೆ ಭೂಮಿ ತಾಯಿಗೆ ಅರ್ಪಿಸ್ತಾ ಇದ್ದೀವಿ ಅಂತ ಅಂದ್ಕೊಂಡು ಮುಂದಕ್ಕೆ ಹೋಗ್ತಾಯಿರಿ. ಕೆಲವರು ಅದಕ್ಕೆ ತುಂಬ ಟೆನ್ಷನ್ ಮಾಡ್ಕೊಂಡು ಬಿಡ್ತಾರೆ, ಏನೋ ಆಗುತ್ತೆ ಏನೋ ಆಗುತ್ತೆ ಅಂತ. ಸೊ ಆ ಥರ ಎಲ್ಲ ಏನೂ ಆಗೋದಿಲ್ಲ, ಭಯಪಡೋ ಅವಶ್ಯಕತೆ ಕೂಡ ಇಲ್ಲ. ಹಾಗೆಯೇ ನಾವು ಮನೆಯಲ್ಲಿ ದೀಪಗಳನ್ನೆಲ್ಲ ತೊಗೊಂಬರ್ತೀವಲ್ವ, ಸೊ ದೀಪಗಳನ್ನ ತೊಗೊಂಬಂದಾಗ ಕೆಲವ್ರಿಗೆ ಡೌಟ್ ಇರುತ್ತೆ ಕಾಮಾಕ್ಷಿ ದೀಪ. ಸೊ ಕಾಮಾಕ್ಷಿ ದೀಪ ಅಂತಂದ್ರೇ ಅದು ವಂಶ ಪಾರಂಪರ್ಯವಾಗಿ ಬರ್ತಾ ಇರುತ್ತೆ ದೀಪಗಳು. ಇನ್ನು ಕೆಲವ್ರಿಗೆ ಆ ಥರ ಇಲ್ಲ ಅಂದಾಗ ನಾವೇ ಬಂದಿರ್ತೀವಿ, ತೊಗೊಂಬಂದು ದೀಪನ ಹಚ್ತಾ ಇರ್ತೀವಿ. ತೊಗೊಳೋದಕ್ಕಿಂತ ಮುಂಚೆ ನೋಡಿ ತೊಗೊಳ್ಳಿ. ಸೊ ಎಲ್ಲೂ ಕೂಡ ಭಿನ್ನ ಆಗಿರಬಾರ್ದು ಕಾಮಾಕ್ಷಿ ದೀಪ. ಹಾಗೆಯೇ ಲಾಭ ನಷ್ಟ ಎಣಿಸ್ಕೊಂಡು ಸೊ ಫೈನಲಾಗಿ ನಮಗೆ ಲಾಭ ಅಂತ ಬರಬೇಕು. ಲಾಸ್ಟ್ ಎಣಿಕೆ ಮಾಡ್ತೀವಲ್ವ, ಅಲ್ಲಿ ನಮಗೆ ಲಾಭ ಅಂತ ಎಂಡ್ ಆಗಬೇಕು. ಆ ಥರ ನೋಡಿಕೊಂಡು ಲಾಭ ನಷ್ಟ ನೋಡ್ಕೊಂಡು ಎಣಿಕೆ ಮಾಡಿಕೊಂಡು ತೊಗೊಂಬರ್ಬೇಕು. ಹಾಗೆಯೇ ಒಂದು ಕಾಮಾಕ್ಷಿ ದೀಪ ಹಚ್ಚಬೇಕಾದ್ರೂ ಅಷ್ಟೇ ಪ್ರತಿದಿನ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಒಂದು ಸ್ವಲ್ಪ ದೊಡ್ಡದೇ ತೊಗೊಂಡು ಪ್ರತಿನಿತ್ಯ ಕಾಮಾಕ್ಷಿ ದೀಪ ಹಚ್ಚಿದ್ರೆ ಮನೆಯಲ್ಲಿ ಒಳ್ಳೆಯದು. ಹಾಗೆಯೇ ಇನ್ನೊಂದು ಬಂದುಬಿಟ್ಟು ತುಂಬ ಜನಕ್ಕೆ ಡೌಟ್ ಏನಂದರೆ, ಫಸ್ಟು ಎಣ್ಣೆ ಹಾಕಬೇಕಾ ಬತ್ತಿ ಹಾಕಬೇಕಂತ. ಅಫ್ಕೋರ್ಸ್ ಫಸ್ಟು ನಾವು ಎಣ್ಣೆ ಹಾಕಿ ಆಮೇಲೆ ಬತ್ತಿ ಹಾಕಬೇಕು. ಆದರೆ ಕಂಬ ದೀಪಗಳಿಗೆ ಆ ಥರ ಮಾಡೋಕ್ಕಾಗಲ್ಲ. ಫಸ್ಟ್ ಎಣ್ಣೆ ಹಾಕಿಬಿಟ್ಟು ಆಮೇಲೆ ಬತ್ತಿ ಹಾಕೋದಕ್ಕಾಗಲ್ಲ. ಮೇಯ್ನಾಗಿ ನಮಗೆ ಏನು ನಾವು ಉಪ್ಪು ದೀಪ, ಹಾಗೆ ಕಾಮಾಕ್ಷಿ ದೀಪ ಮತ್ತು ಯಾವುದಕ್ಕೆ ಕಂಬ ಇರಲ್ಲ ಅಲ್ವ, ಆ ದೀಪಗಳಿಗೆಲ್ಲನೂ ಫಸ್ಟು ನಾವು ಎಣ್ಣೆ ಹಾಕಿ ಆಮೇಲೆ ಎರಡು ಜೋಡಿ ಬತ್ತಿಗಳನ್ನ ಹೊಸದ್ಬಿಟ್ಟು ಹಾಕ್ತೀವಿ. ಇಲ್ಲ ಅಂತಂದರೆ ಕಂಬ ದೀಪಗಳಿಗೆ ಮಾತ್ರ ಒಂದೊಂದು ಅಥವಾ ಎರಡು ಜೋಡಿ ಬತ್ತಿ ಮಾಡಿಕೊಂಡು ಕಂಬ ದೀಪಗಳಿಗೆ ಹಚ್ಚಿ, ಯಾಕಂದರೆ ಅದು ಹೋಲಿರೋದೇ ಚಿಕ್ಕದು, ಅದರಲ್ಲಿ ಎರಡೆರಡು ಅಂತ ಮಾಡೋದಕ್ಕಾಗೋದಿಲ್ಲ. ಸೊ ಕೆಲವೊಂದು ಸಲ ನೋಡಿ ನಾನು ಅದು ಕೂಡ ಟ್ರೈ ಮಾಡಿದೆ, ಎರಡೆರಡು ಹಾಕೋದಕ್ಕೆ ಆಗಲಿಲ್ಲ, ಒಂದೊಂದೇ ಹಾಕೋಕ್ಕಾಗೋದು. ಸೊ ಕಂಬದ ದೀಪಕ್ಕೆ ಪರವಾಗಿಲ್ಲ, ಅದು ಹಾಗೇ ತಯಾರು ಮಾಡಿರೋದ್ರಿಂದ ಫಸ್ಟ್ ಅದಕ್ಕೆ ಬತ್ತಿ ಹಾಕಿ ಆಮೇಲೆ ಎಣ್ಣೆನ ಹಾಕ್ತೀವಿ. ಸೊ ಇನ್ನು ಮಿಕ್ಕಿದ ದೀಪಗಳಿಗೆಲ್ಲನೂ ಫಸ್ಟ್ಗೆ ನಾವು ಎಣ್ಣೆನ ಹಾಕಿ ಆಮೇಲೆ ದೀಪನ ಸಾರಿ ಬತ್ತಿಗಳನ್ನ ಹೊಸದ್ಬಿಟ್ಟು ಆಮೇಲೆ ಹಾಕ್ಕೋಬೇಕಾಗತ್ತೆ. ಸೊ ಈ ರೀತಿ ಮಾಡಿಕೊಂಡ್ರೆ ಒಳ್ಳೆಯದು. ಹಾಗೆಯೇ ಎಷ್ಟು ದಿನಕ್ಕೊಂದ್ಸಲ ದೇವ್ರ ಮನೆ ಕ್ಲೀನ್ ಮಾಡ್ತೀರಾ ಅಂತಂದರೆ ಅದು ಅವರವರ ಪದ್ಧತಿ. ಅವ್ರವ್ರ ಮನೆಗಳಲ್ಲಿ ಒಂದು ಕೆಲವರು ವಾರಕ್ಕೆ ಮಾಡ್ಕೋತಾರೆ, ಕೆಲವರು 15 ದಿನಕ್ಕೆ ಮಾಡ್ಕೊಳ್ತಾರೆ, ಇನ್ನು ಕೆಲವರು ಅಮಾವಾಸ್ಯೆ ಹುಣ್ಣಿಮೆ ಅಂತ ಮಾಡ್ತಾರೆ. ಸೊ ಈ ರೀತಿ. ಸೊ ನಾನೇನು ಮಾಡ್ತೀನಿ ಅಂದರೆ 15 ದಿನಕ್ಕೆ ಒಂದು ಸಲ ಕಳಶನ ಚೇಂಜ್ ಮಾಡ್ತೀನಿ. ಸೊ ದೇವ್ರ ಮನೆಯೆಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಅಂದರೆ ಎಲ್ಲ ದೇವ್ರ ಸಾಮಾನು ತೆಗೆದ್ಬಿಟ್ಟು ಪೂಜೆ ಸಾಮಾನೆಲ್ಲ ತೊಳೆದು 15 ದಿನಕ್ಕೊಂದ್ಸಲ ಕ್ಲೀನ್ ಮಾಡಿ ಕಳಶನ ಇಟ್ಕೊಳ್ತೀನಿ. ಹಾಗೆಯೇ ಮತ್ತು ನಾವು ಎಲ್ಲ ಕಡೆ ಹೋಗ್ತೀವಿ, ದೇವಸ್ಥಾನಗಳಿಗೆ ಹೋದಾಗೆಲ್ಲನೂ ಅಲ್ಲಿ ಯಂತ್ರಗಳು ಅದು ಇದು ಸಿಗ್ತಾ ಇರುತ್ತಲ್ವ. ಸೊ ಅಲ್ಲಿ ಸಿಗೋಂಥದ್ದನ್ನೆಲ್ಲ ತೊಗೊಂಬಂದು ಮನೆಯಲ್ಲಿ ತುಂಬಿಸ್ಕೊಳಕ್ಕೆ ಹೋಗಬಾರ್ದು. ಮತ್ತು ಯಂತ್ರಗಳು ಅಷ್ಟೇ, ನೀವು ಎಲ್ಲೇ ಹೋದಾಗ ಅಲ್ಲಿ ಯಂತ್ರಗಳು ಸಿಗುತ್ತೆ ಅಂತ ತೊಗೊಂಬರ್ತೀವಿ, ಬಟ್ ಅದಕ್ಕೆ ಪವರ್ ಇರೋದು ಒಂದು 3 ತಿಂಗಳು ಅಷ್ಟೇ ಇರುತ್ತೆ, ಆಮೇಲೆ ಅದಕ್ಕೆ ಪವರ್ ಇರೋದಿಲ್ಲ. ಹಾಗಾಗಿ ಅದನ್ನು ಮನೇಲಿ ಇಟ್ಕೊಳ್ಳೋದು ಒಳ್ಳೆಯದಲ್ಲ. ಆದಷ್ಟು ಎಲ್ಲೇ ಹೋದ್ರೇನು ಅಲ್ಲಿಂದ ಒಂದಷ್ಟು ಫೋಟೋಸ್ ಆಗಿರ್ಬೋದು, ವಿಗ್ರಹಗಳನ್ನಾಗಿರ್ಬೋದು ತೊಗೊಂಬಂದು ತೊಗೊಂಬಂದು ಸ್ಟಾಕ್ ಇಟ್ಕೋಬೇಡಿ ಮನೆಯಲ್ಲಿ. ದೇವ್ರ ಮನೆ ತುಂಬ ಸಿಂಪಲಾಗಿದ್ದಷ್ಟು ಒಳ್ಳೆಯದೇ. ಸೊ ಪ್ರತಿಯೊಂದೂ ಫೋಟೋಗಳು ಎಷ್ಟಿದೆ ಅಷ್ಟು ಫೋಟೋಗಳನ್ನ ತುಂಬಿಸ್ಕೊಳ್ಳೋದು, ಎಷ್ಟು ವಿಗ್ರಹಗಳಿದೆ ಅಷ್ಟು ವಿಗ್ರಹಗಳನ್ನ ತುಂಬಿಸ್ಕೊಳ್ಳೋದು. ಮೇನ್ ಮೇನ್ ಏನು ಬೇಕು, ಸೊ ವಿಗ್ರಹ ಇದ್ದರೆ ಕೂಡ ನಮ್ಮ ಅಂಗೈಯಲ್ಲಿ ಅದು ವಿಗ್ರಹ ಹಿಡಿಸ್ಬೇಕು, ಅಷ್ಟು ವಿಗ್ರಹ ಮಾತ್ರ ತೊಗೊಂಬರ್ಬೇಕು. ಅದಕ್ಕಿಂತ ದೊಡ್ಡದಾಗಿರೋ ವಿಗ್ರಹಗಳನ್ನ ಇಟ್ಕೋಬಾರ್ದು. ಸೊ ಸಾಯಿಬಾಬಾದು ಓಕೆ, ಸಾಯಿಬಾಬಾದು ನಾವು ಇಟ್ಕೋಬೋದು, ಪರವಾಗಿಲ್ಲ. ಅದು ಬಿಟ್ಟು ಬೇರೆ ಎಲ್ಲ ದೇವ್ರ ಕಂಚಿಂದು ಮತ್ತು ಬೆಳ್ಳಿದು ಇವೆಲ್ಲ ದೀಪಗಳನ್ನ ಇಡ್ತೀವಲ್ವ, ಸೊ ಆ ದೀಪಗಳನ್ನ ಇಟ್ಟಾಗ ನಮ್ಮ ಅಂಗೈಯ ಮುಷ್ಟಿಯಲ್ಲಿ ಇಟ್ಕೊಳ್ಳೋಕ್ಕಾಗಬೇಕು ಆ ವಿಗ್ರಹಗಳನ್ನ. ಅಷ್ಟು ಮಾತ್ರನೇ ನಾವು ನೋಡಿ ತೊಗೋಬೇಕಾಗತ್ತೆ. ಸೊ ಎಲ್ಲಿ ಹೋದಾಗ್ಲೂ ಹೋದ ಕಡೆ ಎಲ್ಲನೂ ತೊಗೊಂಬಂದು ತೊಗೊಂಬಂದು ಸ್ಟಾಕಪ್ ಮಾಡ್ಕೊಬಾರ್ದು. ಮತ್ತು ಅದರಿಂದ ಕೂಡ ಕೆಲವೊಂದು ಎನರ್ಜಿಗಳು ಪಾಸ್ ಆಗ್ತಾ ಇರುತ್ತೆ. ಈವನ್ ಶಿವಲಿಂಗನೂ ಅಷ್ಟೇ, ಶಿವಲಿಂಗ ಆ್ಯಕ್ಚುಲಿ ನಾನು ಇಟ್ಕೊಂಡಿದ್ದೆ, ಬಟ್ ಅದರಿಂದ ಅಂದರೆ ಹೆಂಗಂದರೆ ಶಿವಲಿಂಗಕ್ಕೆ ಪ್ರತಿನಿತ್ಯ ಅಭಿಷೇಕ ಮಾಡ್ತಾ ಇರಬೇಕು. ಸೊ ಆ ರೀತಿ ಮಾಡೋಂಥ ಅವಕಾಶ ಇದ್ದರೆ ನಾವು ತಂದು ಮನೇಲಿ ಇಟ್ಕೋಬೇಕು, ಇಲ್ಲ ಅಂತಂದರೆ ಅಕ್ಕಿ ಮೇಲಾದರೂ ಇಡಬೇಕು. ಕೆಲವೊಂದು ಬಾರಿ ಏನಾಗುತ್ತೆ ಅಂದರೆ ನಾವು ಮಾಡೋಂಥ ಪೂಜೆಗಳಲ್ಲಿ ಏನಾದರೂ ದೋಷ ಆದಾಗ ಅದರಿಂದ ನಮಗೆ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ಕೂಡ ಒಂದು ಲಿಂಗನ ಇಟ್ಕೊಂಡಿದ್ವಿ, ಆಮೇಲೆ ಅದು ಸರಿ ಬರಲಿಲ್ಲ ಅಂತ ಹೇಳಿ ದೇವಸ್ಥಾನದಲ್ಲಿ ಎತ್ಕೊಂಡೋಗಿ ಕೊಟ್ಬಿಟ್ಟೆ ಅದನ್ನು. ಹೀಗೆ ಕೆಲವೊಂದು ನಾವು ಮಾಡೋಂಥ ಪೂಜೆಗಳಲ್ಲಿ ಏನಾದರೂ ಸಪ್ರೇಟಾಗಿ ನಾವು ಮಾಡಿದಾಗ ಅದರಿಂದ ನಮಗೆ ಅಲ್ಲೇ ಫಲ ಸಿಕ್ಬಿಡತ್ತೆ ಕೆಲವೊಂದಕ್ಕೆ. ಹಾಗಾಗಿ ನೋಡಿಕೊಂಡು ನಮಗೆ ಯಾವ್ದು ಆಗಿ ಬರುತ್ತೋ ಅದನ್ನು ಮಾಡಬೇಕು, ಆಗದೆ ಇರೋದನ್ನು ಅಲ್ಲೇ ಬಿಟ್ಬಿಡಬೇಕು. ಸೊ ಆದಷ್ಟು ದೇವ್ರ ಮನೆಗಳಲ್ಲಿ ಒಂದಷ್ಟು ದೇವ್ರ ಮನೆಗೆ ಅಂತಲೇ ಸಪ್ರೇಟಾಗಿ ಇರುವಂಥ ಬಟ್ಟೆ ಆಗಿರ್ಬೋದು, ಆ ಬಟ್ಟೆನ ಬೇರೆ ಯಾವುದಕ್ಕೂ ಯೂಸ್ ಮಾಡದೆ ದೇವ್ರ ಮನೆಗೆ ಮಾತ್ರನೇ ಯೂಸ್ ಮಾಡಿ. ಈ ಥರ ಎಲ್ಲರೂ ಮಾಡ್ತಾರೆ ಆಲ್ಮೋಸ್ಟು, ಕೆಲವರು ಮಾಡದೇ ಇರೋರು ಇರ್ತಾರಲ್ವ, ಅದಕ್ಕೋಸ್ಕರ.
ಮತ್ತು ಅಕ್ಷತೆ ಬಗ್ಗೆ ಕೂಡ ಕೇಳಿದ್ರಿ. ಸೊ ಅಕ್ಷತೆ ಮಾಡೋದು ಕೂಡ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಪ್ರತಿನಿತ್ಯ ದೇವ್ರ ಮನೆಯಲ್ಲಿ ಅಕ್ಷತೆ ಹಾಗೆಯೇ ಅಕ್ಕಿ ಹಿಟ್ಟು ರಂಗೋಲಿ ಹಾಕಬೇಕಾದ್ರೆ ದೇವ್ರ ಮನೆಯಲ್ಲಿ ಅಕ್ಕಿ ಹಿಟ್ಟಿಂದನೇ ರಂಗೋಲಿ ಹಾಕಬೇಕು, ರಂಗೋಲಿ ಪುಡಿಯಿಂದ ಹಾಕಬಾರ್ದು. ಅಕ್ಕಿ ಹಿಟ್ಟು ಹೇಗೆ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಸೊ ಅದು ತೊಗೊಂಬಂದಾಗ ಓಪನ್ ಮಾಡಿ ನಾವು ಮನೆಗೆ ಯೂಸ್ ಮಾಡೋದಕ್ಕಿಂತ ಮುಂಚೆ ದೇವ್ರಿಗೆ ಅಂತ ಎತ್ತಿಟ್ಕೊಂಡು ಸೊ ಅದನ್ನು ನಾವು ದೇವ್ರ ಮನೆಗೆ ಮಾತ್ರನೇ ಯೂಸ್ ಮಾಡಬೇಕು ರಂಗೋಲಿ ಎಲ್ಲ ಹಾಕೋದಕ್ಕೆ. ಹಾಗೆ ತುಪ್ಪನೂ ಅಷ್ಟೇ, ದೇವ್ರ ಮನೆಗೆ ಅಂತ ಸಪ್ರೇಟಾಗಿ ಆ ತುಪ್ಪನ ತೆಗೆದಿಟ್ಬಿಟ್ಟು ನಾವು ತುಪ್ಪದ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು ಮನೆಯಲ್ಲಿ. ಹಾಗೆ ಅಕ್ಷತೆ ಮಾಡಬೇಕಾದ್ರೇನು ಅದೇ ತುಪ್ಪನ ಬಳಸಿ ಅಕ್ಷತೆನ ಮಾಡ್ಕೋಬೇಕಾಗತ್ತೆ. ಸೊ ಈ ರೀತಿ ಅಕ್ಷತೆ ಮಾಡೋದನ್ನು ಕೂಡ ತುಂಬ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹೇಳಿದ್ದೀನಿ ಯಾವ ಥರ ಮಾಡೋದು ಅಂತ ಹೇಳಿ. ಸೊ ಒಂದು 3 ಹಿಡಿ ಅಕ್ಕಿನ ತೊಗೊಂಡು ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಹಾಗೆಯೇ ಅರಿಶಿನ ಕುಂಕುಮ, ಚಿಟಿಕೆ ಅರಿಶಿನ ಕುಂಕುಮ ಹಾಕಿ ಅದ್ರ ಮೇಲ್ಗಡೆ ಸ್ವಲ್ಪ ಅರಿಶಿಣನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅಕ್ಷತೆ ರೆಡಿ ಆಗುತ್ತೆ. ಸೊ ಅದನ್ನು ಕೂಡ ಇಟ್ಕೊಂಡಿರಬೇಕು. ಸೊ ಪೂಜೆ ಎಲ್ಲ ಆದಮೇಲೆ ಪ್ರತಿನಿತ್ಯ ನಾವು ಅಕ್ಷತೆ ಒಂದು ಸ್ವಲ್ಪ ದೇವ್ರ ಅಂದರೆ ಕಳಶ ಇಟ್ಟಿರ್ತೀವಲ್ಲ, ಸೊ ಕಳಶದ ಮೇಲೆ ಅಕ್ಷತೆನ ಹಾಕಿದ್ರೆ ತುಂಬಾ ಒಳ್ಳೆಯದು. ಸೊ ಪೂಜೆ ಎಲ್ಲ ಆದಮೇಲೆ ಮೇಯ್ನಾಗಿ ಮಾಡಬೇಕಾಗಿರೋದೇನೆಂದರೆ, ಪೂಜೆ ಎಲ್ಲ ಮುಗಿಸಿದ್ದಾದಮೇಲೆ ಒಂದು ಹೂವು ತಗೊಂಡು ಪ್ರೋಕ್ಷಣೆ ಮಾಡಬೇಕು. ಸೊ ಅಂದರೆ ಫುಲ್ಲು ದೇವ್ರ ಮನೆಯೆಲ್ಲ ನೀವು ಅಳಿಸ್ಬಿಟ್ಟು ಕಳಶದ ಮೇಲೆ ಪ್ರೋಕ್ಷಣೆ ಮಾಡಬೇಕು. ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ಪೂಜೆ ಎಲ್ಲನೂ ಅಂದರೆ ಅದು ಪೂಜೆ ಎಲ್ಲನೂ ಕಂಪ್ಲೀಟ್ ಆಗಿದೆ. ನಮ್ಮದೇನಾದರೂ ಒಂದು ತಪ್ಪಿದರೆ ಕ್ಷಮಿಸಪ್ಪ ದೇವರೇ ಅಂತ ಕೇಳಿಕೊಂಡು ನಾವು ಪೂಜೆನ ಅಲ್ಲಿಗೆ ಎಂಡ್ ಮಾಡ್ತೀವಿ ಅನ್ನೋದಕ್ಕೆ ಲಾಸ್ಟಲ್ಲಿ ಪ್ರೋಕ್ಷಣೆನ ಮಾಡೋದು ತುಂಬಾ ಮುಖ್ಯ. ಸೊ ಯಾರೆಲ್ಲ ಮಾಡ್ತಿದ್ದೀರಾ ಪರವಾಗಿಲ್ಲ, ಮಾಡಿಲ್ಲ ಅನ್ನೋರು ಇನ್ನು ಮುಂದೆ ಮಾಡಿದ್ರೆ ಒಳ್ಳೆಯದು. ಹಾಗೆಯೇ ನಮ್ಮ ಮನೆಗಳಲ್ಲಿ ನಾವು ಅರ್ಚನೆ ಎಲ್ಲ ಮಾಡಿರ್ತೀವಲ್ವ, ಕುಂಕುಮಾರ್ಚನೆ ಮಾಡಿರ್ತೀವಿ. ಯಾವಾಗ ಹಬ್ಬಗಳ ಟೈಮಲ್ಲೆಲ್ಲ ಕುಂಕುಮಾರ್ಚನೆ ಮಾಡ್ತೀವಲ್ಲ, ಶುಕ್ರವಾರದ ಹೊತ್ತು ಮಾಡ್ತೀವಿ. ಇಲ್ಲ ಮನೇಲಿ ಏನಾದರೂ ಸ್ಪೆಷಲಾಗಿ ಪೂಜೆ ಮಾಡಿಸಿದಾಗ ಅರ್ಚನೆಗಳನ್ನ ಮಾಡಿಸಿರ್ತೀವಿ, ದೇವಸ್ಥಾನಕ್ಕೆ ಹೋದಾಗ ಅರ್ಚನೆ ಮಾಡಿಸಿರ್ತೀವಿ. ಸೊ ಈ ರೀತಿ ಎಲ್ಲ ಮಾಡಿದ ಅರ್ಚನೆ ಕುಂಕುಮ ಏನಿರುತ್ತಲ್ಲ ಅದನ್ನು ಒಂದು ಸಪ್ರೇಟ್ ಡಬ್ಬಿಯಲ್ಲಿ ಇಟ್ಕೊಂಡು ನಾವು ಮತ್ತು ನಮ್ಮ ಮನೆಯವ್ರು ಮಾತ್ರನೇ ಆ ಕುಂಕುಮನ ಬಳಸಬೇಕು. ಬೇರೆ ಯಾರಿಗೂ ಆ ಕುಂಕುಮನ ಅಂದರೆ ಮನೆಗೆ ಬಂದವ್ರಿಗೆ ಅರ್ಶಿನ ಕುಂಕುಮ ರೀತಿ ಆ ಕುಂಕುಮನ ಕೊಡೋ ಹಾಗಿಲ್ಲ. ಸೊ ಅದನ್ನು ಒಂದು ಸಪ್ರೇಟ್ ಡಬ್ಬಿಯಲ್ಲಿ ಇಟ್ಕೊಂಡು ನಾವು ಮನೆಯವರು ಮಾತ್ರನೇ ಆ ಒಂದು ಕುಂಕುಮನ ಯೂಸ್ ಮಾಡಬೇಕಾಗತ್ತೆ. ಸೊ ದೇವಸ್ಥಾನಗಳಿಗೆ ಹೋಗಿ ಬಂದು ಕುಂಕುಮ ಕೊಟ್ಟಿರ್ತಾರಲ್ಲ, ಸೊ ಅದನ್ನು ತೊಗೊಂಬಂದು ಎಲ್ಲಂದರೆ ಅಲ್ಲಿ ಹಾಕ್ಬಿಡೋದು, ಚೆಲ್ಬಿಡೋದು, ಬಿಸಾಕೋದು ಈ ರೀತಿ ಎಲ್ಲ ಮಾಡಬಾರ್ದು. ಸೊ ತೊಗೊಂಬಂದಿದ್ದನ್ನು ನೀಟಾಗಿ ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಅದು ನಮಗೇನೆ ಯೂಸ್ ಮಾಡೋದಕ್ಕೆ ಆಗತ್ತೆ.
ಮತ್ತು ಕಳಶ ಬಗ್ಗೆ ಕೂಡ ಕೇಳಿದ್ರಿ. ಸೊ ಕಳಶಕ್ಕೆ ಏನೆಲ್ಲ ಹಾಕಬೇಕು ಅಂತ ಹೇಳ್ಬಿಟ್ಟು. ಸೊ ಕಳಶಕ್ಕೆ ಬಂದುಬಿಟ್ಟು ಕಳಶ ನೀವು ಮನೇಲಿ ಯಾವ ಕಳಶ ಇಟ್ಟಿರ್ತೀರೋ ಅದರ ಕೆಲವರು ಎಲೆ ಕಳಶ ಇಡ್ತಾರೆ, ಇನ್ನು ಕೆಲವರು ಕಾಯಿ ಕಳಶ ಇಡ್ತಾರೆ. ಸೊ ಎಲೆ ಕಳಶ ಇಡೋರಾದರೆ ಬರೀ ವೀಳ್ಯದೆಲೆನೇ ಇಡಬೇಕಾಗತ್ತೆ. ಕೆಲವರು ದಾಸವಾಳ ಎಲ್ಲ ತೊಗೊಂಬಂದಿರ್ತಾರೆ. ಸೊ ದಾಸವಾಳ ಹೂ ಎಲೆ ಎಲ್ಲ ಇಡಬಾರ್ದು. ಎಲೆ ಕಳಶ ಇಡೋಂಗಿದ್ರೆ ವೀಳ್ಯದೆಲೆನೇ ಇಡಬೇಕಾಗತ್ತೆ. ಅದರಲ್ಲೂ 5 ಎಲೆ ಇಡಬೇಕು. ಸೊ ಮುತ್ತೈದೆಯರಾದರೆ 5 ಎಲೆನೇ ಇಟ್ಟು ಪೂಜೆನ ಮಾಡಬೇಕಾಗತ್ತೆ. ಹಾಗೆ ಕಳಶಕ್ಕೆ ಎಲೆ ಕಳಶ ಕಟ್ಟಿದ್ರು ಕೂಡ ಒಂದು ಅರ್ಶಿನ ಕೊಂಬು ಬರುತ್ತಲ್ಲ, ಸೊ ಅರ್ಶಿನ ಕೊಂಬನ್ನು ಕಟ್ಟಬೇಕು. ಸೊ ಕಾಯಿ ಕಳಶಕ್ಕೂ ಅರ್ಶಿನ ಕೊಂಬನ್ನು ಕಟ್ಟಬೇಕು, ಎಲೆ ಕಳಶಕ್ಕೂ ಅರ್ಶಿನ ಕೊಂಬನ್ನು ಕಟ್ಟಬೇಕು. ಸೊ ಎಲೆ ಕಳಶ ಇಡೋರಿಗೆ 5 ವೀಳ್ಯದೆಲೆ ಇಟ್ಟು ವೀಳ್ಯದೆಲೆಗೆ ಅರ್ಶಿನ ಕುಂಕುಮ ಎಲ್ಲನೂ ಇಡ್ತೀವಿ. ಹಾಗೆ ಕಳಶದ ಒಳಗಡೆ ಕೂಡ ಅರ್ಶಿನ ಕುಂಕುಮ, ಹಾಗೆಯೇ ಒಂದು ಕೆಂಪು ಹೂವು ಹಾಕಬೇಕು. ಜಾವತ್ ಪೌಡರ್ ಇತ್ತು ಅಂದರೆ ಅದನ್ನು ಹಾಕಿ ತುಂಬಾ ಒಳ್ಳೆಯದು. ಸೊ ಚಿಕ್ಕದಾಗಿ ಕಾಯಿನ್ ಬರುತ್ತೆ, ಬೆಳ್ಳಿ ಕಾಯಿನೋ ಅಥವಾ ಯಾವುದಾದ್ರೂ ಒಂದು ಚಿನ್ನನೋ ಬೆಳ್ಳಿನೋ ಏನಾದರೂ ಮೂಗ್ಬಟ್ಟು ಅಥವಾ ಚಿನ್ನದ್ದು ಏನಾದರೂ ಇರಲಿ ನಿಮ್ಮ ಮನೆಯಲ್ಲಿ, ಅಂದರೆ ಮೂಗ್ಬಟ್ಟು ಕೂಡ ಚಿನ್ನದ್ದೇ ಇರುತ್ತಲ್ವ. ಸೊ ಆ ರೀತಿ ಇದ್ದಾಗ ಏನಾದರೂ ಒಂದು ಕಳಶದೊಳಗಡೆ ಹಾಕಬೇಕು. ಕಾಯಿ ಕಳಶ ಇಡೋರು ಆದರೂ ಅಷ್ಟೇ, ಕಾಯಿ ಕಳಶಕ್ಕೂ ಅರ್ಶಿನ ಕುಂಕುಮ ಜಾವತ್ ಪೌಡರು ಮತ್ತು ಲಾವಂಚದ ಬೇರು ಬರುತ್ತೆ, ಒಂಚೂರು ಅದನ್ನು ಕಟ್ ಮಾಡಿ ಹಾಕಬೇಕಷ್ಟೇ. ಸೊ ಲಾವಂಚದ ಬೇರು ಹಾಕಬೇಕು. ಹಾಗೆಯೇ ಕಾಯಿನು, ಸೊ ಸಿಲ್ವರ್ ಆಗಲಿ ಗೋಲ್ಡ್ ಆಗಲಿ ಅಥವಾ ಗೋಲ್ಡ್ ನಿಮ್ಮ ಮನೇಲಿ ಏನಾದರೂ ಮೂಗ್ಬಟ್ಟು ಅದು ಇದು ಇತ್ತು ಅಂತಂದರೆ ಅದನ್ನು ಕೂಡ ಕಳಶದೊಳಗಡೆ ಹಾಕಬೇಕು. ಹಾಕಿಬಿಟ್ಟು ಆಮೇಲೆ ನಾವು ವೀಳ್ಯದೆಲೆ ಇಟ್ಟು ಅದ್ರ ಮೇಲೆ ತೆಂಗಿನಕಾಯಿ ಇಟ್ಟು ಗೆಜ್ಜೆ ವಸ್ತ್ರ ಹಾಕಿ ಮತ್ತು ಕಳಶಕ್ಕೆ ನಾವು ಅರ್ಶಿನ ಕೊಂಬನ್ನು ಕಟ್ಟಿರ್ತೀವಿ. ಸೊ ಇದಿಷ್ಟು ಮಾಡಿ ಹೂವು ಎಲ್ಲನೂ ಹಾಕಿ ಪೂಜೆನ ಮಾಡ್ತೀವಿ. ಸೊ ಕಾಯಿ ಕಳಶ ಇಡೋಂಗಿದ್ರೆ ಕೆಳಗಡೆ ನಾವು ಒಂದು ಮಣೆ ಮೇಲೆ ರಂಗೋಲಿನ ಹಾಕಬೇಕು. ಅಷ್ಟದಳ ಪದ್ಮ ರಂಗೋಲಿ ಹಾಕಿಬಿಟ್ಟು ಅದರ ಮೇಲ್ಗಡೆ ನಾವು ಒಂದು ಪ್ಲೇಟ್ ಇಟ್ಟು ಅದ್ರ ಮೇಲ್ಗಡೆ ಒಂದು 5 ಇಡಿ ಅಕ್ಕಿನ ಹಾಕಿ ಅದ್ರ ಮೇಲೆ ಸ್ವಸ್ತಿಕ್ ಅಂತ ಬರೆದು ಅರ್ಶಿನ ಕುಂಕುಮ ಇಟ್ಟು ಅದ್ರ ಮೇಲೆ ನಾವು ಕಳಶನ ಪ್ರತಿಷ್ಠಾಪನೆ ಮಾಡಬೇಕು. ಎಲೆ ಕಳಶ ಇಡೋರಾದರೆ ಒಂದು ಸ್ಟ್ಯಾಂಡ್ ಬರುತ್ತೆ, ಕಳಶದ ಸ್ಟ್ಯಾಂಡ್ ಅಂತಲೇ ಬರುತ್ತೆ. ಆ ಕಳಶದ ಸ್ಟ್ಯಾಂಡ್ ತೊಗೊಂಡು ಅದ್ರ ಮೇಲೆ ಒಂದು ಪ್ಲೇಟ್ ಹಾಕಿಬಿಟ್ಟು, ಸೊ ಪ್ಲೇಟಲ್ಲಿ ಒಂದು ಸ್ವಲ್ಪ ಅಕ್ಕಿನ ಹಾಕಿ ಅದ್ರ ಮೇಲೆ ನಾವು ಕಳಶನ ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಎಲ್ಲ ಅವ್ರವ್ರ ಮನೆ ಪದ್ಧತಿ ಯಾವ ಥರ ಇರುತ್ತೆ ಆ ರೀತಿ ಮಾಡ್ತಾರೆ. ಕೆಲವ್ರು ಅಕ್ಕಿ ಹಾಕೋದಿಲ್ಲ, ಹಾಗೆಯೇ ಡೈರೆಕ್ಟಾಗಿ ಆ ಕಳಶನ ಹಾಗೆ ಇಟ್ಟಿರ್ತಾರೆ, ಅಂದರೆ ಎಲೆ ಕಳಶನ ಹಾಗೆ ಇಟ್ಟಿರ್ತಾರೆ. ಇನ್ನು ಕೆಲವರು ಇಡೋದಿಲ್ಲ. ಸೊ ಅವ್ರವ್ರ ಮನೆ ಪದ್ಧತಿ ಥರ ಮಾಡ್ಕೊಳ್ತಾರೆ. ಫಸ್ಟ್ ಟೈಮ್ ಮಾಡೋರು ನಮಗೇನು ಗೊತ್ತೇ ಇಲ್ಲ, ಇದೆ ಫಸ್ಟ್ ಟೈಮ್ ಮಾಡಬೇಕು ಅನ್ನೋರು ಈ ರೀತಿ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಎಂಡ್ ಮಾಡ್ತಾಯಿದ್ದೀನಿ. Thank you so much. Take care. Bye.